ನೋಡಪ್ಪ, ನಿನ್ನ ಮಕ್ಕಳು ಈ ಥರ ಕರ್ಮವನ್ನು ಮಾಡಿ ದಾನಾದಿಗಳನ್ನು ಮಾಡ್ತಾ ಇದ್ದಾರೆ, ನಿನಗೆ ಸ್ವಲ್ಪ ಶಿಕ್ಷೆಯ ಪ್ರಮಾಣ ಕಡಿಮೆ ಆಗುತ್ತೆ. ಗತಿಸಿದಂಥ ಮೃತ ಶರೀರಕ್ಕೆ ವ್ಯಕ್ತಿಗೆ ಪಂಚಗವ್ಯ ಸ್ನಾನವನ್ನು ಮಾಡಿಸ್ತಾರೆ. ಮೃತನಾದಂಥ ವ್ಯಕ್ತಿ ತನ್ನ ಪಾಪಗಳನ್ನು ನನ್ನ ಮಗನಾದವನೇನಾದರೂ ದಾನಾದಿಗಳನ್ನು ಕೊಟ್ಟು ಕರ್ಮವನ್ನು ಮಾಡಿ ನನ್ನನ್ನೇನಾದರೂ ಈ ನರಕದಿಂದ ಪಾರು ಮಾಡ್ತಾನೇನೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್.
ಅವನಿಗೆ ಎಚ್ಚರಿಸ್ತಾರಂತೆ, ನೋಡಪ್ಪ, ಇಂಥ ಪಾಪಗಳನ್ನು ನೀನು ಮಾಡಿದ್ಯಾ, ಅದಕ್ಕೆ ನಿನಗೆ ಇಂಥ ಘೋರವಾದ ಶಿಕ್ಷೆ. ಈ ಸಂದರ್ಭದಲ್ಲಿ ನೀನು ಗತಿಸಿದ ಕಾಲದಲ್ಲಿ ನಿನ್ನ ಪುತ್ರಾದಿಗಳು ಕರ್ಮವನ್ನು ಮಾಡತಕ್ಕಂಥವರು ಮೊದಲನೇ ದಿವಸ ನಿಮಗೆ ಈ ವಿಚಾರವಾಗಿ ಏನು ತಿಳಿದಿದೆಯೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ. ಸುಮಾರು ಪ್ರಾಯಶ್ಚಿತ್ತಗಳನ್ನು ಹೇಳಿದ್ದಾರೆ.
ಹ್ಮ್.
ಗತಿಸಿದಂಥ ಮೃತ ಶರೀರಕ್ಕೆ ವ್ಯಕ್ತಿಗೆ ಪಂಚಗವ್ಯ ಸ್ನಾನವನ್ನು ಮಾಡಿಸ್ತಾರೆ. ಆ ಶರೀರವನ್ನು ಕೇವಲ ಒಂದು ಪ್ರೇತ ಶವ ಅಂತ ನಾವು ಅದನ್ನು ತಗೊಳಕ್ಕಾಗೋದಿಲ್ಲ.
ಹ್ಮ್.
ಅದನ್ನು ಒಂದು ಸಮಿತ್ತಾಗಿ ನಾವು ಯಜ್ಞೇಶ್ವರನಿಗೆ ನಾವು ಹವಿಸ್ಸನ್ನು ಕೊಡ್ತೀವಲ್ಲ, ಸಮಿತ್ತನ್ನು ಹಾಕ್ತೀವಲ್ಲ ಹೋಮದಲ್ಲಿ, ಹಾಗೆ ಮಂತ್ರಪೂರ್ವಕವಾಗಿ ಶರೀರವನ್ನು ಯಜ್ಞೇಶ್ವರನಿಗೆ ಅರ್ಪಿಸಬೇಕಾಗುತ್ತೆ. ಅಂಥ ಸಮಿತ್ತು ಅನ್ನೋ ಶರೀರವನ್ನು ವೇದೋಕ್ತ ಮಂತ್ರಗಳಿಂದ ಸಮರ್ಪಣೆ ಮಾಡಬೇಕು ಅಂದರೆ ಆ ಶವಕ್ಕೆ ಶುದ್ಧಿಯಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಪಂಚಗವ್ಯ ಸ್ನಾನಾದಿಗಳನ್ನು ಹೇಳಿದ್ದಾರೆ.
ಹ್ಮ್.
ಪಂಚಗವ್ಯ ಸ್ನಾನಾದಿಗಳ ನಂತರ ಶವಕ್ಕೆ ತಾತ್ಕಾಲಿಕವಾಗಿ ಪ್ರಾಣ ಪ್ರತಿಷ್ಠೆ ಅಂತ ಸಹ ಹೇಳಿದ್ದಾನೆ. ಮೃತ ಸಂಜೀವಿನಿ ಸೂಕ್ತ ಅಂತ ಹೇಳಿದ್ದಾನೆ. ಇನ್ನು ಕೆಲವೊಂದು ಯಜುರ್ವೇದದಲ್ಲಿ ಬೇರೆ ಸಂಬಂಧಪಟ್ಟ ಮಂತ್ರಗಳು ಇದೆ. ಪುನರ್ಮನಃ ಆ ಮಂತ್ರಗಳೆಲ್ಲ ಇದೆ. ಮನಸ್ಸು, ಚಕ್ಷು, ಶ್ರೋತೃ, ಕಿವಿಗಳು ಎಲ್ಲವೂ ಬರಲಿ, ಶರೀರದಲ್ಲಿ ಪ್ರಾಣವೂ ಪ್ರತಿಷ್ಠೆಯಾಗಲಿ ಅಂತ ಸಹ ಆ ಮಂತ್ರಗಳಿಂದ ಆ ಮೃತ ಶರೀರಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಅವನನ್ನು ದರ್ಬೆಗಳನ್ನು ದಕ್ಷಿಣಾಗ್ರವಾಗಿ ಹಾಕಿ ಅದರ ಮೇಲೆ ಶಿರಸ್ಸು ದಕ್ಷಿಣಕ್ಕೆ ಬರೋ ಹಾಗೆ ಮಲಗಿಸಿ ಅವನು ಸರ್ವ ಪ್ರಾಯಶ್ಚಿತ್ತವನ್ನು ಮಾಡ್ತಾರೆ ಪುತ್ರನಾದವರು. ಏನು ಸರ್ವ ಪ್ರಾಯಶ್ಚಿತ್ತ ಅಂದರೆ, ಅವನು ಜನ್ಮದಾರಭ್ಯ ಹುಟ್ಟಿದಾಗೆ, ಹುಟ್ಟಿದ ಕ್ಷಣದಿಂದ ಬದುಕಿರೋವರೆಗೂ ಅವನು ಏನೇನು ಪಾಪಗಳನ್ನು ಮಾಡಿರ್ಬೋದು, ಬಾಲ್ಯದಲ್ಲಿ, ಯೌವನದಲ್ಲಿ, ಬಾಲ್ಯ ಯೌವನ, ಕೌಮಾರ, ವಾರ್ಧಿಕೇಶೋ, ವಾರ್ಧಕ್ಯದಲ್ಲಿ, ಮುಪ್ಪಿದಲ್ಲೂ ಸಹ ಏನೇನು ಪಾಪಗಳನ್ನು ಮಾಡಿರ್ತಾನೋ, ಜ್ಞಾನತಃ ಅಜ್ಞಾನತಶ್ಚ, ತಿಳಿದೋ ತಿಳಿದೇನೋ ಮಾಡಿದಂತಹ ಪಾಪಗಳಿಗೆ ಎಷ್ಟು ಪಾಪಗಳನ್ನು ಹೇಳ್ತಾನೆ ಅಂದರೆ ಆ ಪಾಪಗಳು ಖಂಡಿತವಾಗಿ ಅವನು ಮಾಡೇ ಇರ್ತಾನೆ ಅನಿಸುತ್ತೆ, ಅಷ್ಟು ಪಾಪಗಳ ವಿವರಣೆ ಇದೆ. ಸಂಕಲೀಕರಣಾನಾಂ ಮಲಿನೀಕರಣಾನಾಂ ಜಾತಿ ಭ್ರಂಶಕಾನಾಂ, ಎಷ್ಟು ಪಾಪಗಳನ್ನು ಹೇಳಿದಾನೆ ಅಷ್ಟೂ ಪಾಪಗಳಿಗೆ ಸರ್ವ ಪ್ರಾಯಶ್ಚಿತ್ತವನ್ನು ಅವನು ಸಂಕಲ್ಪವನ್ನು ಮಾಡಿ ಅವನ ಹೆಸರಿನಲ್ಲಿ ದಾನಗಳನ್ನು ಮಾಡ್ತಾರೆ ಕರ್ತೃವಾದವರು. ಇಲ್ಲಿ ಮಾಡತಕ್ಕಂತಹ ದಾನದಿಂದ ಅಲ್ಲಿ ಪ್ರಯಾಣದಲ್ಲಿ ಇರ್ತಾರಲ್ಲ ಗತಿಸಿದಂಥ ಜೀವಾತ್ಮನಿಗೆ, ನೋಡಪ್ಪ ನಿನ್ನ ಮಕ್ಕಳು ಈ ಥರ ಕರ್ಮವನ್ನು ಮಾಡಿ ದಾನಾದಿಗಳನ್ನು ಮಾಡ್ತಾ ಇದ್ದಾರೆ, ನಿನಗೆ ಸ್ವಲ್ಪ ಶಿಕ್ಷೆಯ ಪ್ರಮಾಣ ಕಡಿಮೆ ಆಗುತ್ತೆ.
ಹ್ಮ್
ಸರ್ವ ಪ್ರಾಯಶ್ಚಿತ್ತವನ್ನು ಮಾಡಿ ಒಂದು ಗೋದಾನವನ್ನು ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್
ಅದಕ್ಕೆ ಉತ್ಕ್ರಾಂತಿ ಗೋದಾನ ಅಂತ ಹೇಳ್ತಾರೆ. ಉತ್ಕ್ರಾಂತಿ ಗೋದಾನ ಅಂದರೆ ಏನು ಅಂದರೆ, ಹೋದ ಮೇಲೆ ಮಾಡುವಂಥ ಗೋದಾನವೇ ಬೇರೆ, ಇನ್ನೇನು ಅವನು ಮರಣ ಸನ್ನಿಹಿತನಾದಾಗ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಮರಣ ಮರಣ ಹೊಂದುತ್ತಾನೆ ಅಂತ ಅನುಮಾನ ಸಂಶಯ ಬಂದಾಗ ಆಗ ಮಾಡುವಂತಹ ಗೋದಾನವೇ ಉತ್ಕ್ರಾಂತಿ ಗೋದಾನ. ಅದರಿಂದ ಏನು ಪ್ರಯೋಜನ ಅಂದರೆ ಆತನಿಗೆ ಈ ಪ್ರಾಣ ಅನ್ನೋದು ಸುಖವಾಗಿ ಹೋಗುತ್ತೆ ಅನ್ನೋ ದೃಷ್ಟಿ. ಸುಖೇನ ಪ್ರಾಣೋತ್ಕ್ರಮಣ ಸಿದ್ಧ್ಯರ್ಥಂ ಅಂತ ಸಂಕಲ್ಪ ಮಾಡಿ ಅವನು ಮಾಡಿಲ್ಲದೇ ಇದ್ದರೂ ಸಹ ಈಗ ಶರೀರಕ್ಕೆ ಪ್ರಾಣ ಪ್ರತಿಷ್ಠೆಯ ಪ್ರಾಣ ಪ್ರಾಣಪ್ರತಿಷ್ಠೆಯನ್ನು ಮಾಡಿ ಅವನ ಹೆಸರಿನಲ್ಲಿ ದಾನಾದಿಗಳನ್ನು ಮಾಡಿ ಉತ್ಕ್ರಾಂತಿ ಗೋದಾನವನ್ನು ಸಹ ಮಾಡ್ತಾನೆ. ಅದರಿಂದ ಅವನು ಇನ್ನಷ್ಟು ಶಿಕ್ಷೆಯಿಂದ ಶಿಕ್ಷೆಯ ಪ್ರಮಾಣ ಕಡಿಮೆ. ತಿಲಪಾತ್ರ ದಾನವನ್ನು ಮಾಡು ಅಂತ ಹೇಳ್ತಾನೆ. ಎಳ್ಳು ತುಂಬಿರುವ ಒಂದು ಪಾತ್ರೆಯಲ್ಲಿ ದಕ್ಷಿಣ ಸಹಿತವಾಗಿ ಇದುವರೆಗೂ ಏನೇನು ಪಾಪಗಳನ್ನು ಮಾಡಿದ್ಯೋ ಅಷ್ಟೂ ಪಾಪಗಳು ನಿವೃತ್ತಿಯಾಗಲಿ ಅಂತ ಎಳ್ಳು ತುಂಬಿರುವ ಒಂದು ಕಂಚಿನ ಪಾತ್ರೆಯನ್ನು ತೆಗೆದುಕೊಂಡು ದಕ್ಷಿಣ ಸಹಿತವಾಗಿ ದಾನವನ್ನು ಸತ್ಪಾತ್ರರಲ್ಲಿ ದಾನ ಮಾಡು ಅಂತ ಹೇಳಿದಾನೆ. ಯಾರೋ ನನ್ನ ಈ ಥರದ ಸ್ನೇಹಿತ, ಅವನಿಗೊಂದು ದಾನ ಕೊಡು. ಅಯ್ಯೋ ಈತ ನಾವು ಇದೂರು ನಮ್ಮ ಮನೆ, ನಾವು ಸೋದರ ಮಾವ, ಅವ್ರಿಗೊಂದು ದಾನ ಕೊಡು. ಇವ್ರು ನನ್ನ ಸೋದರಳಿಯ, ಅವನಿಗೊಂದು ದಾನ ಕೊಡು. ಅವ್ನು ನಮ್ಮ ಭಾವ, ಅವ್ರಿಗೊಂದು ದಾನ ಕೊಡು. ಇವ್ರು ನಮ್ಮ ನೆಂಟರು, ಅವ್ರಿಗೆ ದಾನ ದಾನ ಯಾರಿಗೆ ಬೇಕಾದರೂ ದಾನವನ್ನು ಕೊಡ್ಬೋದು ಆತ. ಆದರೆ ಪಾತ್ರ ಪಾತ್ರ ವಿವಾ ವಿವೇಚನೆಯಿಂದ ದಾನವನ್ನು ಮಾಡು ಅಂತ ಹೇಳಿದ್ದಾನೆ. ಆ ಆತ ದಾನ ತಗೊಳ್ಳೋಕ್ಕೆ ಅರ್ಹನೇ? ಆತನಿಗೆ ಆಚಾರ ವಿಚಾರಗಳಿದೆಯಾ? ಕನಿಷ್ಠ ಪಕ್ಷ ಸಂಧ್ಯಾನುಷ್ಠಾನ ಆತನಿಗಿದೆಯಾ? ನಮ್ಮಲ್ಲಿ ಸಂಧ್ಯಾನುಷ್ಠಾನ ಇಲ್ಲ ಅಂದರೆ ಆತ ಎಲ್ಲ ಕರ್ಮಗಳಿಗೂ ಅನರ್ಹ. ಸಂಧ್ಯಾಹೀನನಾದವನು ಎಲ್ಲ ವೈದಿಕ ಕರ್ಮಗಳಿಗೂ ಅನರ್ಹ ಅನ್ನೋದಿದೆ. ಆತನಿಗೆ ಅಂಥವರಿಗೆ ದಾನವನ್ನು ಕೊಡುವ ಹಾಗಿಲ್ಲ. ಒಂದು ವೇಳೆ ದಾನವನ್ನು ಕೊಟ್ಟರೂ ಪ್ರಯೋಜನವಿಲ್ಲ. ಕೊಟ್ಟವನಿಗೂ ನಷ್ಟ, ತಗೊಂಡು ತಗೊಂಡವನಿಗೂ ದೋಷ. ವ್ಯಾಮೋಹದಿಂದಲೋ ಮಮಕಾರದಿಂದಲೋ ನಮ್ಮವರು ಅಂತ ದಾನ ಕೊಡೋ ಹಾಗಿಲ್ಲ. ನಿಜವಾಗ್ಲೂ ಆತ ಅನುಷ್ಠ ಅನುಷ್ಠಾನವನ್ನು ಇಟ್ಕೊಂಡಿದ್ರೆ ಆತ ಯಾರೇ ಆಗಿರಲಿ ಆತನಿಗೆ ದಾನ ಕೊಡ್ಬೋದು ಅಂತಿದೆ. ಅಂತಹ ದಾನಗಳನ್ನು ಮಾಡು.
ಇಷ್ಟಲ್ಲದೆ ಆ ಮೃತ ಶರೀರಕ್ಕೆ ಕಿವಿಯಲ್ಲಿ ಕರ್ಣಮಂತ್ರ ಪಠನವನ್ನು ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂದರೆ, ನಿನಗೆ ಈ ಪ್ರಾಣ ಹೋದಾಗ ಯಮದೂತರು ಬರೋದು ಬೇಡ, ವಿಷ್ಣು ದೂತರು ಬರಲಿ ನಿನ್ನನ್ನು ಕರ್ಕೊಂಡು ಹೋಗೋದಿಕ್ಕೆ. ನೀನೇ ಆದರೂ ಮೃತ ಸಮಯದಲ್ಲಿ ನಾರಾಯಣ ನಾರಾಯಣ ಅಂತ ನಾರಾಯಣನ ಸ್ಮರಣೆ ಮಾಡಿದರೆ ಆ ಸಮಯದಲ್ಲಿ ವಿಷ್ಣುದೂತರೇ ಬರ್ತಾರೆ ಅಂತ ಎಷ್ಟೋ ಕಥೆಗಳಲ್ಲಿ ನೀವು ಕೇಳಿದ್ದೀರ.
ಹ್ಮ್
ಅಜಮಿಳ ಅವನ ಒಂದು ಕಥಾಪ್ರಸಂಗದಲ್ಲಿ ಹೇಗೆ ಆತ ವಿಷ್ಣುದು ಅಷ್ಟು ಮಹಾ ಅವನು ಇದಾಗಿದ್ದರೂ ಸಹ, ಪಾಪಿಯಾಗಿದ್ದರೂ ಸಹ ಅವನನ್ನು ಹೇಗೆ ಅವರು ನಾರಾಯಣನ ಸ್ಮರಣೆ ಮಾಡಿದ್ದಕ್ಕೆ ವಿಷ್ಣುದೂತರು ಬಂದು ಕರ್ಕೊಂಡು ಹೋಗ್ತಾರೆ ಅನ್ನೋ ಕಥಾಪ್ರಸಂಗವನ್ನು ನೀವೆಲ್ಲ ಓದಿರ್ತೀರ, ಕೇಳಿರ್ತೀರ.
ಹ್ಮ್
ಆ ಕರ್ಣ ಮಂತ್ರ ಪಠನ ಮಾಡುವಾಗ ರಾಮ ಮಂತ್ರವನ್ನು ಜಪ ಮಾಡು, ಸಹಸ್ರ ವಿಷ್ಣು ಸಹಸ್ರನಾಮವನ್ನು ಜಪ ಮಾಡು, ಉಪನಿಷತ್ ವಾಕ್ಯಗಳನ್ನು ನೀನು ಜಪ ಮಾಡು ಕಿವಿನಲ್ಲಿ. ಎಷ್ಟೋ ಮೃ ಎಷ್ಟೋ ಮಂತ್ರಗಳನ್ನು ಕರ್ಣ ಮಂತ್ರ ಅಂತಲೇ ಇದೆ ಅದಕ್ಕೆ. ಈ ಮಂತ್ರಗಳನ್ನು ಜಪ ಮಾಡಿ ತದನಂತರ ಅವನು ದುಷ್ಟತಿಥಿ ವಾರ ನಕ್ಷತ್ರಗಳಲ್ಲಿ ಹೋಗಿದ್ದರೆ, ಯಾವುದೋ ಒಂದು ಕೆಟ್ಟ ನಕ್ಷತ್ರದಲ್ಲೋ ಯಾವುದೋ ನಮ್ಮಲ್ಲಿ ವಾರದೋಷಗಳು ಅಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ ವಾರದೋಷಗಳು ಅಂತ ಹೇಳಿದ್ದಾನೆ. ಅಂಥ ವಾರಗಳಲ್ಲಿ ಆತ ಮೃತನಾಗಿದ್ದರೆ, ಧನಿಷ್ಠ ಪಂಚಕ, ತ್ರಿಪಾದಿ ನಕ್ಷತ್ರ, ಈ ನಕ್ಷತ್ರಗಳಲ್ಲಿ ಮೃತನಾಗಿದ್ದರೆ ಆತನಿಗೂ ಅಂಥ ಸಂದ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂಕಲ್ಪವನ್ನು ಮಾಡಿ ದಾನಾದಿಗಳನ್ನು ಮಾಡೋ, ಆ ದೋಷವನ್ನು ಪರಿಹರಿಸಿಕೋ. ಮೃತನಾದಂಥ ವ್ಯಕ್ತಿ ತನ್ನ ಪಾಪಗಳನ್ನು ನನ್ನ ಮಗನಾದವನೇನಾದರೂ ದಾನಾದಿಗಳನ್ನು ಕೊಟ್ಟು ಕರ್ಮವನ್ನು ಮಾಡಿ ನನ್ನನ್ನೇನಾದರೂ ಈ ನರಕದಿಂದ ಪಾರು ಮಾಡ್ತಾನೇನೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್
ಆ ಕೆಲಸವನ್ನು ಪುತ್ರನಾದವನು ಮಾಡಬೇಕು ಅಂತ ಗರುಡ ಪುರಾಣದಲ್ಲಿ ಹೇಳಿರ್ತಾರೆ. ಇದಾದ ನಂತರ ಅಗ್ನಿಗೆ ಸಮರ್ಪಣೆ ಮಾಡಬೇಕು ಶರೀರವನ್ನು. ಅಲ್ಲಿ ಅಗ್ನಿಯನ್ನು ಸೃಷ್ಟಿ ಮಾಡಿ ಔಪಾಸನಾಗ್ನಿ ಅಂತಿದೆ, ಆಮೇಲೆ ಈ ಉತ್ಥಾಪನಾಗ್ನಿ ಅಂತಿದೆ. ಅಗ್ನಿಯಲ್ಲ ಬೇರೆ ಬೇರೆ ರೀತಿ ಇದೆ. ಕಪಾಲಾಗ್ನಿ ಅಂತಿದೆ, ತುಷಾ ಇಂತಿ ಯಾವ್ಯಾವ ವ್ಯಕ್ತಿಗಳು ಆ ಸಂದರ್ಭಕ್ಕೆ ಹೋಗಿರ್ತಾರೋ ಆ ಸಂದರ್ಭಕ್ಕೆ ತಕ್ಕಾಗೆ ಆ ಅಗ್ನಿಯಲ್ಲಿ ದಹನವನ್ನು ಮಾಡು. ಮಕ್ಕಳು ಹೋಗಿರ್ತಾರೆ, ಅವನಿಗೆ ಯಾವ ರೀತಿ ದಹನ ಮಾಡಬೇಕು. ಬ್ರಹ್ಮಚಾರಿ ಹೋಗಿರ್ತಾನೆ, ಅವನಿಗೆ ಯಾವ ರೀತಿ ದಹನ, ಯಾವ ಅಗ್ನಿಯಲ್ಲಿ ದಹನ ಮಾಡಬೇಕು. ವಿಧವೆ ವಿದುರ ಹೋಗಿರ್ತಾನೆ, ಆತನಿಗೆ ಯಾವ ರೀತಿ ಯಾವ ಅಗ್ನಿಯಲ್ಲಿ ದಹನವನ್ನು ಮಾಡಬೇಕು. ಪತಿ ಪತ್ನಿಯರಿಬ್ಬರೂ ಇದ್ದಾಗ ಔಪಾಸನೆ ಅಗ್ನಿಯಲ್ಲಿ ದಹನ ದಹನ ಮಾಡಬೇಕು ಅಂತ ಹೇಳ್ತಾನೆ. ಈ ವಿಚಾರವನ್ನು ಹೇಳಿ ತದನಂತರ ಶವಕ್ಕೆ ವಸ್ತ್ರಗಳನ್ನೆಲ್ಲ ಹೊದ್ದಿಸಿ ಅವನು ನಾಲ್ಕು ಜನರನ್ನು ಕರೆದು ವಾಹಕರನ್ನು ಈ ಶರೀರವನ್ನು ತೆಗೆದುಕೊಂಡು ಸ್ಮಶಾನಕ್ಕೆ ಹೋಗಿ ಅಂತ ಹೇಳ್ತಾನೆ. ಇಲ್ಲಿವರೆಗೂ ಮನೆ ಮುಂದೆನೇ ಮಾಡಬೇಕು ಅಂತಿದೆ. ಈಗೇನಾಗಿದೆ ಅಂದರೆ ಕಾಲ ಪರಿಸ್ಥಿತಿಯಿಂದನೋ ಅಥವಾ ಏನೋ ಮನೆ ಮುಂದೆ ಬರೀ ಒಂದು ಒಂದು ನೀರು ಪ್ರೋಕ್ಷಣೆ ಮಾಡೋ, ಸ್ನಾನ ಮಾಡಿಸೋ, ಬರೀ ಒಂದು ಅಕ್ಕಿ ಹಾಕಿಸಿ ಸ್ಮಶಾನಕ್ಕೆ ತೊಗೊಂಡು ಹೋಗ್ಕೋರು. ಅದಕ್ಕೆ ಆದಷ್ಟು ಮನೆ ಮುಂದೆನೇ ಇಲ್ಲಿವರೆಗೂ ಕಾರ್ಯಗಳನ್ನು ಮಾಡಿ ಅಂತ ಹೇಳಿದ್ದಾನೆ.
ಹ್ಮ್
ಆ ವಾಹಕರು ಬಂದು ಆ ಶವವನ್ನು ತಗೊಂಡು ಇದಕ್ಕೆ ಹೋಗ್ತಾರೆ. ಆ ವಾಹಕರು ಅಂದರೆ ಈಗಿನ ಕಾಲದಲ್ಲಿ ಹೊತ್ಕೊಂಡು ಹೋಗೋರು ಹಳ್ಳಿಗಳಲ್ಲಿ ಇದ್ದಾರೆ ಹೊರತು ಇಲ್ಲಲ್ಲ. ಅದಕ್ಕೆ ಸೂಕ್ತವಾದ ಒಂದು ವಾಹನಗಳೇ ಇದೆ. ಅಲ್ಲಿ ದಹನ ದೇಶವನ್ನು ಶುದ್ಧಿ ಮಾಡಿ, ದಹನ ದೇಶಕ್ಕೆ ಹೋಗಿ ದಹನ ದೇಶವನ್ನು ಶುದ್ಧಿ ಮಾಡು ಅಂತಾನೆ. ಸುಮ್ಮನೆ ಅಲ್ಲೋಗಿ ಶರೀರವನ್ನು ದಹನ ಮಾಡೋದಲ್ಲ. ದಕ್ಷಿಣಾಪವರ್ಗಂ, ಒಂದು ಬನ್ನಿ ಗಿಡದ ಕೊಂಬೆಯೋ ಶಮಿ ವೃಕ್ಷದ ಒಂದು ಕೊಂಬೆಯೋ ತೆಗೆದುಕೊಂಡು ಅದನ್ನು ಅಪ್ರದಕ್ಷಿಣಾಕಾರವಾಗಿ ಸ್ಥಳವನ್ನು ಅದರಿಂದ ನೀರು ಪ್ರೋಕ್ಷಣೆ ಮಾಡಿ ಒರೆಸಿ ಅದನ್ನು ಶುದ್ಧ ಮಾಡಿ ಆ ಜಾಗದಲ್ಲಿ ದ ದಕ್ಷಿಣಾಗ್ರವಾಗಿ ದರ್ಬೆಗಳನ್ನು ಹಾಕಿ ಆಜ್ಯ ಒಂದು ಆಜ್ಯವನ್ನು ಅದು ಆಜ್ಯ ಬಿಂದುಗಳನ್ನು ಅದ್ರ ಮೇಲೆ ಹಾಕಿ ಈ ವಾಹಕರು ಅದರ ಮೇಲೆ ಚಿತೆಯನ್ನು ನಿರ್ಮಾಣ ಮಾಡಿ ಅದರ ಮೇಲೆ ಶರೀರವನ್ನು ಇಟ್ಟು ದಹನ ಮಾಡಬೇಕು ಅಂತ ಹೇಳಿದ್ದಾರೆ. ಅದೆಲ್ಲ ಪ್ರಸ್ತುತ ಸಂದರ್ಭದಲ್ಲಿ ಕಷ್ಟವಾದ ವಿಚಾರವೇ. ಅದು ಕೆಲವು ಕೊಂಡು ಕೆಲವೊಂದು ಹಳ್ಳಿಗಳಲ್ಲಿ ಇವತ್ತಿಗೂ ಮಾಡುವಂಥ ವ್ಯವಸ್ಥೆ ಇದೆ, ಕೆಲವು ಕಡೆ ಮಾಡೋರು ಇದ್ದಾರೆ, ಪೂರ್ತಿ ಇಲ್ಲ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಆಮೇಲೆ ದಾರಿಯಲ್ಲಿ ಆತನಿಗೆ ಕೊಡುವಂತಹ ಪತಿಪಿಂಡ ಅಂತಿದೆ. ದಾರಿ ಉದ್ದಕ್ಕೂ ಹೊತ್ಕೊಂಡು ಆಗಿದ್ದರೆ ದಾರಿಯಲ್ಲಿ ಒಂದಷ್ಟು ಈ ಪಶು ಪಕ್ಷಿಗಳಿಗೆ ಕೊಡುವಂತಹ ಒಂದಷ್ಟು ಪಿಂಡ ಪ್ರದಾನಗಳು ಇದೆ. ಅದಕ್ಕೆ ಪಥಿಪಿಂಡ ಅಂತ ಸಹ ಹೆಸರು. ಅದನ್ನೆಲ್ಲ ಮಾಡಿ ಆಮೇಲೆ ಆತನನ್ನು ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಹೋಮಾದಿಗಳನ್ನು ಮಾಡಿ ಆ ಶರೀರವನ್ನು ತೆಗೆದುಕೊಂಡು ಚಿತೆಯ ಮೇಲೆ ಇಟ್ಟು ಮಂತ್ರ ಅಗ್ನಿ, ಯಾವುದೋ ಒಂದು ಅಗ್ನಿ ತಗೊಂಡೋಗಿ ಅದ್ರ ಮೇಲೆ ಹಾಕಿ ಶವವನ್ನು ದಹನ ಮಾಡೋ ಹಾಗಿಲ್ಲ, ಮಂತ್ರಾಗ್ನಿಯಿಂದ ದಹನ ಮಾಡು. ಈ ರೀತಿ ದಹಿಸ ದಹಿಸಲ್ಪಟ್ಟ ಶರೀರವು ಪುಣ್ಯಲೋಕಗಳನ್ನು ಸೇರುತ್ತೆ, ಸ್ವರ್ಗಲೋಕಾರ್ಯಗಳನ್ನು ಪಡೆಯುತ್ತೆ ಅಂತ ನಮ್ಮಲ್ಲಿ ಒಂದು ನಂಬಿಕೆ.